ವಿಷಯ ಮಂಡನೆಯನ್ನ ಮಾಡಲಿರುವಂತ Manteswamy ಕಾವ್ಯವನ್ನ ಕುರಿತು ಶ್ರೀ
Hello hello hello
ರಾಮೇಶ್ವರಪ್ಪನವರು ಮತ್ತು ತಂಡದವರು ವೇದಿಕೆಯ ಮೇಲೆ ಬರಬೇಕು ಅಂತ ಹೇಳಿ ಕೇಳ್ಕೊತೇನೆ. ಮೂಡಲಪಾಯ ವಿಷಯ ಮಂಡನೆಯನ್ನ ಕುರಿತು ಮಾತನಾಡುವಂತಹ ಶ್ರೀ ನಂಜುಂಡಸ್ವಾಮಿ PM ಮತ್ತು ತಂಡದವರು ಕೂಡ ವೇದಿಕೆಯ ಮೇಲೆ ಬರಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೀನಿ.
Madhav ಅಲ್ಲಿ ಮುಂದೆ ನೋಡಪ್ಪ.
ಜುಂಜಪ್ಪ ಕಾವ್ಯವನ್ನ ಕುರಿತು ವಿಷಯವನ್ನ ಮಂಡಿಸುತ್ತಿರುವಂತ ಶ್ರೀ ಎಂ ಮೋಹನ್ ಮತ್ತು ತಂಡದವರು ಕೂಡ ವೇದಿಕೆಯ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೇನೆ. ಶ್ರೀಕೃಷ್ಣ ಪಾರಿಜಾತ ಈ ಕುರಿತು ವಿಷಯ ಮಂಡನೆ ಮಾಡಿರುವಂತಹ ಶ್ರೀಮತಿ ಮಲ್ಲವ್ವ ಮೇಗೇರಿ ಮತ್ತು ತಂಡದವರು ಕೂಡ ಇಲ್ಲಿ ವೇದಿಕೆಯ ಮೇಲೆ ಆಗಮಿಸಬೇಕು ಅಂತೇಳಿ ಕೇಳಿಕೊಳ್ತೇನೆ. ಜೋಗಿ ಕಥಾನಕ ಆಯ್ತು.
ಟೈಮ್ ನೋಡ್ತಾ ಟೈಮ್
ಈ ಕಾರ್ಯಕ್ರಮದ ಸ್ವಾಗತವನ್ನ ಶ್ರೀ ಸುರೇಶ್ ಚನ್ಶೆಟ್ಟಿ ಅವರು ನಡೆಸಿಕೊಡ್ಬೇಕೆಂದು ಕೇಳಿಕೊಳ್ತಾ ಇದ್ದೇನೆ.
ಹಾಂ, ಅದು ಪಟ ಪಟ ತಿರುಗಿಸ್ಬೇಕು, ಪಟ ಪಟ ತಿರುಗಿಸ್ಬೇಕು ಅಲ್ರಿ, ಇದು ಚೇಂಜ್ ಮಾಡ್ತಾರೆ.
ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ. ವೇದ ಆಗಮಗಳು ಸಂಸ್ಕೃತದಲ್ಲಿ, ಶಾಸ್ತ್ರ ಪುರಾಣಗಳು ಸಂಸ್ಕೃತದಲ್ಲಿ, ದ್ವೈತ ಅದ್ವೈತಗಳು ಸಂಸ್ಕೃತದಲ್ಲಿ, ಮೊಟ್ಟ ಮೊದಲಿಗೆ ವಚನಶಾಸ್ತ್ರವ ಕನ್ನಡದಲ್ಲಿ ರಚಿಸಿ ಕನ್ನಡಿಗರ ಕರಸ್ಥಲಕ್ಕೆ ಕೊಟ್ಟ ಕನ್ನಡಿಗರ ಕುಲಗುರು ನೀನೊಬ್ಬನೇಯ ಜಗಜ್ಯೋತಿ ಬಸವೇಶ್ವರ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಈ ಗೋಷ್ಠಿ 7ರ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರುವಂತಹ ಗೌರವ ಚನ್ನಬಸಪ್ಪನವರಲ್ಲಿಯೂ ನಮ್ಮೆಲ್ಲರ ನೆಚ್ಚಿನ ಹೆಮ್ಮೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಸನ್ಮಾನ್ಯ ಅಧ್ಯಕ್ಷಂತ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿರವರಿಗೆ ನಾನು ಈ ಸಂದರ್ಭದಲ್ಲಿ ಸ್ಮರಣೆಯನ್ನು ಮಾಡ್ತಾ, ಇಂದಿನ ಈ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತ ನಾಡಿನ ಹಿರಿಯ ಜಾನಪದ ತಜ್ಞರಾಗಿರುವಂತ ಡಾಕ್ಟರ್ ವೀರಣ್ಣ ದಂಡೇರವರಿಗೆ ನಾನು ವೇದಿಕೆ ಪರವಾಗಿ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಜೊತೆಗೆ ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಮಂಟೇಸ್ವಾಮಿ ಕಾವ್ಯ ಕುರಿತು ತಮ್ಮ ವಿಷಯನ ಮಂಡನೆ ಮಾಡಲಿರುವಂತ ಶ್ರೀ ಕಾ ರಾಮೇಶ್ವರಪ್ಪನವರಿಗೂ ಸಹ ನಾನು ಹಾರ್ದಿಕವಾದ ಸ್ವಾಗತವನ್ನ ಇಲ್ಲಿ ಕೋರ್ತಾ ಇದ್ದೇನೆ. ಜೊತೆಗೇನೆ ಮೂಡಲಪಾಯ ಕುರಿತು ತಮ್ಮ ವಿಚಾರಗಳನ್ನ ವ್ಯಕ್ತಪಡಿಸಲಿರುವಂತ ಶ್ರೀ ನಂಜುಂಡಸ್ವಾಮಿ PM ರವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಜೊತೆಗೇನೆ ಜುಂಜಪ್ಪ ಕಾವ್ಯ ಕುರಿತು ತಮ್ಮ ವಿಷಯವನ್ನ ಮಂಡನೆ ಮಾಡಲಿರುವಂತ ಶ್ರೀ ಎಂ ಮೋಹನ್ ರವರಿಗೂ ಕೂಡ ನಾನು ವೇದಿಕೆಗೆ ಹಾರ್ದಿಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಜೊತೆಗೇನೆ ಶ್ರೀಕೃಷ್ಣ ಪಾರಿಜಾತ ಕುರಿತು ತಮ್ಮ ವಿಚಾರಗಳನ್ನ ವ್ಯಕ್ತಪಡಿಸಲಿರುವಂತ ಶ್ರೀಮತಿ ಮಲ್ಲವ್ವ ಮೇಗೇರಿ ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನ ಇಲ್ಲಿ ಕೋರ್ತಾ ಇದ್ದೇನೆ. ಜೊತೆಗೇನೆ ಜೋಗಿ ಕಥನ ಕುರಿತು ತಮ್ಮ ವಿಷಯನ ಮಂಡನೆ ಮಾಡಲಿರುವಂತ ಶ್ರೀ ನಾಗರಾಜ್ ತೋಂಬ್ರಿ ಅವರಿಗೂ ಕೂಡ ನಾನು ಹಾರ್ದಿಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಜೊತೆಗೇನೆ ಈ ಸಂದರ್ಭದಲ್ಲಿ ಭಾಗವಹಿಸಿದಂತ ಎಲ್ಲ ಮಾಧ್ಯಮದ ಸ್ನೇಹಿತರಿಗೂ, ಸಮಾರಂಭದಲ್ಲಿ ಭಾಗವಹಿಸಿದ ಎಲ್ಲ ಕನ್ನಡ ಮನಸ್ಸುಗಳಿಗೂ, ಜೊತೆಗೇನೆ ಶ್ರೀಮತಿ GV ಪದ್ಮರವರಿಗೂ, ಡಾಕ್ಟರ್ ರಶ್ಮಿ ಅಂಗಡಿರವರಿಗೂ, KR Mamtesh ಅವರಿಗೂ ಮತ್ತೊಂದು ಸಲ ತಮ್ಮೆಲ್ಲರಿಗೂ ವೇದಿಕೆಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಶರಣು ಶರಣಾರ್ಥಿಗಳು.
ಮಂಟೇಸ್ವಾಮಿ ಕಾವ್ಯ ಇದು ಕರ್ನಾಟಕದ ಪ್ರಮುಖ ಮೌಖಿಕ ಕಾವ್ಯ ಪರಂಪರೆಯಲ್ಲಿ ಗುರುತಿಸಲಾಗ್ತದೆ. ಇದನ್ನ ಕುರಿತು ಜಾನಪದ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿರುವ ಶ್ರೀ ಕ ರಾಮೇಶ್ವರಪ್ಪನವರನ್ನ ವಿಷಯ ಮಂಡನೆಗೆ ಆಹ್ವಾನಿಸ್ತಾ ಇದ್ದೇನೆ.
ಇಲ್ಲಿ ನೆರೆದಿರುವ ಸರ್ವರಿಗೂ ನನ್ನ ಅನಂತ ನಮನಗಳು. ಮಂಟೇಸ್ವಾಮಿ ಮೌಖಿಕ ಕಾವ್ಯ ಪರಂಪರೆಗೆ ಸುಮಾರು 600 ವರ್ಷಗಳ ಇತಿಹಾಸವಿದೆ. 15ನೇ ಶತಮಾನದಲ್ಲಿ ಬೆಳಗಿದ ಶರಣ ದಾರ್ಶನಿಕ, ಸಂತ ಸುಧಾರಕ, ಕುಶಲ ಕ್ರಾಂತಿಕಾರಿ, ಸಮಾನತೆ ಹರಿಕಾರ, ಸಾಂಸ್ಕೃತಿಕ ನಾಯಕ ಮಂಟೇಸ್ವಾಮಿಗಳು ಮತ್ತು ಅವರ ಶಿಷ್ಯರಾದ ರಾಚಪ್ಪಾಜಿ, ಸಿದ್ದಪ್ಪಾಜಿ, ಚೆನ್ನಾಜಮ್ಮ, ದೊಡ್ಡಮ್ಮ ತಾಯಿ, ಲಿಂಗಯ್ಯ ಮತ್ತು ಚೆನ್ನಯ್ಯ ಅವರುಗಳ ಹುಟ್ಟು, ಜೀವನ, ಹೋರಾಟ, ತತ್ವ ಮತ್ತು ಆದರ್ಶ ಹಾಗೂ ಪವಾಡಗಳ ಸುತ್ತ ಹೆಣೆದ ಕಥೆಗಳು ಮತ್ತು ಹಾಡುಗಳ ಸಂಕಥನವೇ ಇಂದು ಮಂಟೇಸ್ವಾಮಿ ಕಾವ್ಯವಾಗಿ ಬೆಳೆದು ಬಂದಿದೆ. ಮಂಟೇಸ್ವಾಮಿಗಳು ಕಾವೇರಿ ತೀರದ ಕಾರವಾರ ಲಿಂಗಯ್ಯ ಗುರುಗಳ ಅಣತಿಯಂತೆ ಉತ್ತರದ ಕೋಡುಗಲ್ಲು ಬಸವಣ್ಣನವರನ್ನು ಸಂಧಿಸಿ ಕಾಯಸಿದ್ಧಿ ಪಡೆಯುತ್ತಾರೆ. ಕಲ್ಯಾಣದ ಕ್ರಾಂತಿಯ ಆಶಯದ ಬಗ್ಗೆ ತನ್ನದೇ ನಿಲುವು ತಾಳುತ್ತಾರೆ. ಅಲ್ಲಮರ ಚಿಂತನೆ ಆಧರಿಸಿ ಜ್ಞಾನವೆಂಬುದು ಜ್ಯೋತಿ ಮತ್ತು ದೈವವೆಂಬುದು ಜ್ಯೋತಿ ಎಂಬುದನ್ನು ಅರಿತು ಮಾನವ ಸಮಾಜ ನಿರ್ಮಾಣಕ್ಕೆ ಕಾಯಕ, ಜ್ಯೋತಿ, ದಯೆ, ಕರುಣೆ ಮುಖ್ಯವಾದದ್ದು. ಅದಕ್ಕಾಗಿ ಆತ್ಮಲಿಂಗ ಮತ್ತು ಜಂಗಮ ಸಿದ್ಧಾಂತ ಅನುಪಾಲಿಸಬೇಕೆಂದು ಅರಿಯುತ್ತಾರೆ. ತಮ್ಮ ನಂಬಿಕೆ ಒಪ್ಪುವ ಕೊಡೆಕಲ್ಲು ಬಸವಣ್ಣನವರ ಮಗ ರಾಚಪ್ಪಯ್ಯ ಮತ್ತು ಸೊಸೆ ನೀಲಮ್ಮರನ್ನು ಶಿಷ್ಯರಾಗಿ ಪಡೆದು ಕೊಡೆಕಲ್ಲಿನಿಂದ ಕಾವೇರಿ ತೀರದ ಬಪ್ಪಣಗೌಡಪುರಕ್ಕೆ ಸಾಂಸ್ಕೃತಿಕ ಯಾತ್ರೆ ನಡೆಸುತ್ತಾರೆ. ಮಾನವ ಕಲ್ಯಾಣಕ್ಕಾಗಿ ತಾವು ನಂಬಿದ್ದ ಕಾಯಕ ಮತ್ತು ಜ್ಯೋತಿ ಸಿದ್ಧಾಂತಗಳ ಸರಳ ಪ್ರತಿಪಾದನೆಗೆ ತೋರುಗದ್ದೆಗಳನ್ನು ಸ್ಥಾಪಿಸುತ್ತಾರೆ. ಮಂಟೇಸ್ವಾಮಿಗಳ ಸಾಂಸ್ಕೃತಿಕ ಚಳುವಳಿಯ ಮುಖ್ಯ ಭೂಮಿಕೆ ಮುಂದೆ ಕಾವೇರಿ ತೀರದ ಮೈಸೂರು ಪ್ರಾಂತ್ಯವಾಗುತ್ತದೆ. ಅವರು ಮುಂದೆ ಸಿದ್ದಪ್ಪಾಜಿ, ಲಿಂಗಯ್ಯ, ಚೆನ್ನಯ್ಯಾದಿ ಅಪಾರ ಶಿಷ್ಯರನ್ನು ಪಡೆದು ಶತಶತಮಾನಗಳಿಂದ ತುಳಿತಕ್ಕೊಳಗಾಗಿ ಕತ್ತಲೆ ಲೋಕದಲ್ಲಿದ್ದ ಬುಡಕಟ್ಟು ಮತ್ತು ಕಾಯಕ ಸಮಾಜಗಳಿಗೆ ಸಮಾನತೆಯ ಗುರುವಾಗುತ್ತಾರೆ. ಮಂಟೇಸ್ವಾಮಿಗಳು ಮತ್ತು ಅವರ ಶಿಷ್ಯರು ರೈತರು, ಬಡವರು, ಶೋಷಿತರು ಹಾಗೂ ಕಾಯಕ ನಡೆಸುವವರ ಪರವಾಗಿ ನಡೆಸಿದ ಹೋರಾಟ ನೊಂದವರ ಮನದ ಅಂಧಕಾರ ನಿವಾರಿಸಿ ಬದುಕು ಮಾರ್ಗಕ್ಕೆ ಬೆಳಕಾಯಿತು. ಬೆಳಕಿನಂತೆ ಜಗತ್ತಿನಲ್ಲಿ ಎಲ್ಲರಿಗೆ ಎಲ್ಲದೂ ಸೇರಬೇಕು ಎಂದ ಹೋರಾಟವನ್ನು ಅವರು ಸಮುದಾಯದ ಹೃದಯಗಳಲ್ಲಿ ಸೇರಿ ಧರೆಗೆ ದೊಡ್ಡವರು ಮತ್ತು ಪರಂಜ್ಯೋತಿ ಆಗಿಬಿಡುತ್ತಾರೆ. ಮಂಟೆಸ್ವಾಮಿಗಳು ಮತ್ತು ಅವರ ಶಿಷ್ಯರು ಬದುಕಿದ್ದ ಕಾಲದಲ್ಲಿಯೇ ಅವರ ಮಾನವ ಪ್ರೇಮ ಮತ್ತು ಸಮಾನತೆ ಹಾಗೂ ಜಾತ್ಯತೀತ ನಡವಳಿಕೆಯಿಂದಾಗಿ ಕಾಯಕ ಸಮಾಜಗಳ ಸಮುದಾಯಗಳ ಮನಸ್ಸು, ಸ್ಮೃತಿ ಮತ್ತು ಜತನಗಳನ್ನು ಪ್ರವೇಶ ಮಾಡಿದ್ದರಿಂದ ಅಪಾರ ಸಂಖ್ಯೆಯ ಒಕ್ಕಲು ಕುಟುಂಬಗಳು ಸೃಷ್ಟಿಯಾಗುತ್ತವೆ. ಮುಂದೆ ಮಂಟೆಸ್ವಾಮಿಗಳು ಬಪ್ಪೇಗೌಡನಪುರದಲ್ಲಿ, ಸಿದ್ದಪ್ಪಾಜಿ ಚಿಕ್ಕಲ್ಲೂರಿನಲ್ಲಿ, ರಾಜಪ್ಪಾಜಿ ಕಪ್ಪಡಿಯಲ್ಲಿ, ಲಿಂಗಯ್ಯ ಮತ್ತು ಚೆನ್ನಯ್ಯ ಕುರುಬನಕಟ್ಟೆಯಲ್ಲಿ ಹಾಗೂ ದೊಡ್ಡಮ್ಮ ತಾಯಿ ಮುಟ್ಟನಹಳ್ಳಿ ತೋಪಿನಲ್ಲಿ ನೆಲೆಗೊಂಡ ನಂತರ ಈ ಸ್ಥಳಗಳು ಪವಾಡ ಕ್ಷೇತ್ರಗಳಾಗಿ ರೂಪುಗೊಳ್ಳುತ್ತವೆ. ಈ ರೀತಿ ರೂಪುಗೊಂಡ ಪವಾಡ ಕ್ಷೇತ್ರಗಳಲ್ಲಿ ಸೇರುತ್ತಿದ್ದ ಒಕ್ಕಲು ಮತ್ತು ಅನುಯಾಯಿಗಳು ಅವರ ಜನಪದ ಸೃಜನಶೀಲತೆಯನ್ನು ಬಳಸಿ ಮಂಟೇಸ್ವಾಮಿಗಳು ಮತ್ತು ಅವರ ಶಿಷ್ಯರ ಕುರಿತಾದ ಕಥೆಗಳು ಮತ್ತು ನುಡಿಗಳನ್ನು ಕಟ್ಟುತ್ತಾರೆ. ಈ ರೀತಿ ಕಟ್ಟಲಾದ ಕಥೆಗಳು ಮತ್ತು ನುಡಿಗಳನ್ನು ಮುಂದೆ ಹಾಡಲಾರಂಭಿಸುತ್ತಾರೆ. ಮುಂದಿನ 3-4 ದಶಕಗಳಲ್ಲಿ ಮಂಟೇಸ್ವಾಮಿಗಳ ಜೀವನಾದರ್ಶಗಳ ಕುರಿತಾದ ಕಥೆಗಳು ಮತ್ತು ಹಾಡುಗಳನ್ನು ಹಾಡುವ ಹಾಡು ಕುಟುಂಬಗಳು ರೂಪಿತವಾಗುತ್ತವೆ. ಇಂತಹ ಹಾಡು ಕುಟುಂಬಗಳು ಮುಂದೆ ನೀಲಗಾರರು ಎಂದು ಹೆಸರು ಪಡೆಯುತ್ತಾರೆ. ಶತಮಾನಗಳ ಗತಿಯಲ್ಲಿ ಈ ಸಂಕಥನಕ್ಕೆ ಮೌಖಿಕ ಪರಂಪರೆಯಲ್ಲಿ ಸಮುದಾಯಗಳು ಒಪ್ಪುವ ರಚನೆ ದೊರೆಯುತ್ತದೆ. ಮಂಟೇಸ್ವಾಮಿ ಮೌಖಿಕ ಕಾವ್ಯಕಲೆಯ ಪ್ರದರ್ಶನ ಆರಂಭಿಕ ವರ್ಷಗಳಲ್ಲಿ ಕಾವೇರಿ ತೀರದ ಬಪ್ಪೇಗೌಡನಪುರ, ಮಳವಳ್ಳಿ, ಮುಟ್ಟನಹಳ್ಳಿ.